ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸೃಷ್ಟಿ ಸುರೇಶ್ ಪಾಟೀಲ್. ನಾನು ಎಂಟನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಪ್ರೌಢಶಾಲೆ ದಿಗ್ಗೇವಾಡಿ. ನಾನು ಸಾಮಾನ್ಯ ಜ್ಞಾನ ಪ್ರಶ್ನೆಗಳನ್ನು ಹೇಳುತ್ತಿದ್ದೇನೆ.
ಭಾರತದ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರು?
ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್.
ಭಾರತದ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಯಾರು?
Doctor B R Ambedkar.
ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ರಾಜ್ಯ ಯಾವುದು?
Meghalaya.
ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಯಾರು?
Savitribai Phule.
Karnataka Ratna ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು?
Kuvempu.
ಭಾರತದ ಸರ್ವೋಚ್ಚ ನ್ಯಾಯಾಲಯ ಯಾವ ನಗರದಲ್ಲಿದೆ?
ನವದೆಹಲಿಯಲ್ಲಿದೆ.
ಗಣೇಶ ಉತ್ಸವ ಜಾರಿಗೆ ತಂದವರು ಯಾರು?
ಬಾಲಗಂಗಾಧರ್ ತಿಲಕ್.
ಕನಕದಾಸರು ಜನಿಸಿದ ಸ್ಥಳ ಯಾವುದು?
ಬಾಡಗ್ರಾಮ.
ಮಹಾಭಾರತವನ್ನು ಬರೆದವರು ಯಾರು?
ವೇದವ್ಯಾಸ.
ಮಹಾಭಾರತದ ಯುದ್ಧ ನಡೆದ ಸ್ಥಳ ಯಾವುದು?
ಕುರುಕ್ಷೇತ್ರ.
ಭಾರತೀಯ ಗಣಿತಶಾಸ್ತ್ರದ ಪಿತಾಮಹ ಯಾರು?
ಆರ್ಯಭಟ.
ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು?
ಶ್ರೀ ಪ್ರತಿಭಾದೇವಿ ಸಿಂಗ್ ಪಾಟೀಲ್.
ಕರೆಂಟ್ ಕಂಡು ಹಿಡಿದವರು ಯಾರು?
Benjamin Franklin.
ಕರ್ನಾಟಕದ ದಂಡಿ ಎಂದು ಯಾವ ಸ್ಥಳವನ್ನು ಕರೆಯುತ್ತಾರೆ?
Ankola.
ಗಡಿಯಾರವನ್ನು ಕಂಡುಹಿಡಿದವರು ಯಾರು?
Peter Heinlein.
Mobile ಕಂಡುಹಿಡಿದವರು ಯಾರು?
Martin Cooper.
Kuvempu ಅವರು ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕೃತಿ ಯಾವುದು?
Shri Ramayana Darshanam.
ಗೂಡು ಕಟ್ಟುವ ಏಕಮಾತ್ರ ಹಾವು ಯಾವುದು?
Kalinga ಹಾವು.
ನಾಡು ಇಲ್ಲವೇ ಮಡಿ ಎಂದು ಹೇಳಿದವರು ಯಾರು?
ಗಾಂಧೀಜಿ.
ಉದಯವಾಗಲಿ ಚೆಲುವ ನಮ್ಮ ಕನ್ನಡ ನಾಡು ಗೀತೆಯನ್ನು ಬರೆದವರು ಯಾರು?
ಹುಯಿಲ್ಗೋಳ್ ನಾರಾಯಣರಾವ್ ಅವರು.
ಗೂಗಲ್ ಕಂಡುಹಿಡಿದವರು ಯಾರು?
ಲ್ಯಾರಿ ಪೇಜ್ ಮತ್ತು ಸೆರ್ಗೆ ಬ್ರಿನ್ ಎಂಬ ಕಂಪ್ಯೂಟರ್ ವಿಜ್ಞಾನಿಗಳು ಈ ಗೂಗಲ್ ಅನ್ನು ಸಂಶೋಧನೆ ಮಾಡಿದರು.
ಕುರುಡರು ಯಾವ ಲಿಪಿಯನ್ನು ಬಳಸಿಕೊಂಡು ಓದುತ್ತಾರೆ?
ಬ್ರೈಲ್ ಲಿಪಿಯನ್ನು ಬಳಸಿಕೊಂಡು ಕುರುಡರು ಓದುತ್ತಾರೆ.
ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು?
ಕೆ ಸಿ ರೆಡ್ಡಿ.
ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ?
ಪುರಂದರದಾಸರನ್ನು ಕರೆಯುತ್ತಾರೆ.
ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಯಾರು?
ಒಂದನೆಯ ಹರಿಹರ.
ಸೂರ್ಯನ ನಿಜವಾದ ಬಣ್ಣ ಯಾವುದು?
ಬಿಳಿ ಬಣ್ಣ.
ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಎಲುಬುಗಳಿರುತ್ತವೆ?
ಇಪ್ಪತ್ತೆರಡು ಎಲುಬುಗಳಿರುತ್ತವೆ.
ಕರ್ನಾಟಕದಲ್ಲಿ ದೊರೆತ ಪ್ರಥಮ ಪ್ರಥಮ ಸಂಸ್ಕೃತ ಶಿಲಾಶಾಸನ ಯಾವುದು?
ತಾಳಗುಂದ ಶಿಲಾಶಾಸನ.
ವಿಶ್ವದ ಅತಿ ವೇಗವಾಗಿ ಓಡುವ ಪ್ರಾಣಿ ಯಾವುದು?
ಚಿರತೆ.
ಅತಿ ವೇಗವಾಗಿ ಬೆಳೆಯುವ ಸಸ್ಯ ಯಾವುದು?
ಬಿದಿರು.
ಭಾರತದ ಸಂವಿಧಾನವನ್ನು ಬರೆದವರು ಯಾರು?
Doctor B R Ambedkar.
ಭಾರತದ ಸಂವಿಧಾನವನ್ನು ಯಾವ ಭಾಷೆಗಳಲ್ಲಿ ಬರೆಯಲಾಗಿದೆ?
ಇಂಗ್ಲಿಷ್ ಮತ್ತು ಹಿಂದಿ ಭಾಷೆಗಳಲ್ಲಿ ಭಾಷಾಂತರಿಸಲಾಗಿದೆ.
ಭಾರತ ರಾಷ್ಟ್ರ ಭಾರತದ ರಾಷ್ಟ್ರ ಧ್ವಜವನ್ನು ರಚಿಸಿದವರು ಯಾರು?
ಪಿಂಗಾಲಿ ವೆಂಕಯ್ಯ.
ಭಾರತದ ಪ್ರಥಮ ಉಪರಾಷ್ಟ್ರಪತಿ ಯಾರು?
ಸರ್ವಪಲ್ಲಿ ರಾಧಾಕೃಷ್ಣನ್.
ಬಾಲವನ್ನು ಕಳಚಿಕೊಂಡು ಮತ್ತೆ ಬೆಳೆಯಬಲ್ಲ ಜೀವಿ ಯಾವುದು?
ಹಲ್ಲಿ ಹಲ್ಲಿ.
ನಮ್ಮ ದೇಹದ ಯಾವ ಭಾಗದಲ್ಲಿ ರಕ್ತ ಇರುವುದಿಲ್ಲ?
ಉಗುರು.
ಅತ್ಯಂತ ಕಠಿಣವಾದ ಅದಿರು ಯಾವುದು?
ವಜ್ರ.
ಭಾರತದ ಪ್ರ- ಪರ್ವತಗಳ ನಾಡು ಯಾವುದು?
ಜಮ್ಮು ಮತ್ತು ಕಾಶ್ಮೀರ್.
ಕನ್ನಡದ ಮೊದಲ ಚಲನಚಿತ್ರ ಯಾವುದು?
ಸತಿ ಸುಲೋಚನಾ.
ಭಾರತದಲ್ಲಿ ಕಲ್ಲಿದ್ದಲಿನ ನಾಡು ಯಾವುದು?
ಜಾರ್ಖಂಡ್.
ಏಷ್ಯಾದ ಮೊದಲ ಜಲ ವಿದ್ಯುತ್ ಕೇಂದ್ರ ಯಾವುದು?
ಶಿವನ ಸಮುದ್ರ.
ಕನ್ನಡ ಎನ್ನುವ ತಾಲೂಕು ಹೊಂದಿರುವ ರಾಜ್ಯ ಯಾವುದು?
ಮಹಾರಾಷ್ಟ್ರ.
ಭಾರತದ ಮುಖ್ಯ ನ್ಯಾಯಾಧೀಶರ ನಿವೃತ್ತ ವಯಸ್ಸು ಎಷ್ಟು?
ಅರವತ್ತೈದು ವರ್ಷ.
ಭಾರತದ ಮೊದಲ ಮಹಿಳಾ ಐಪಿಎಸ್ ಅಧಿಕಾರಿ ಯಾರು?
ಕಿರಣ್ ಬೇಡಿ.
ಮಾನವನ ದೇಹದಲ್ಲಿರುವ ಅತಿ ಚಿಕ್ಕ ಮೂಳೆ ಯಾವುದು?
ಸ್ಟೇಪಿಸ್.
ಯಾವ ನದಿಯು ಯಾವಾಗಲೂ ಬಿಸಿಯಾಗಿರುತ್ತದೆ?
ನೈಲ್ ನದಿ.
ಕನ್ನಡದ ಮೊದಲ ಕವಿಯ ಕವಿಯಿತ್ರಿ ಯಾರು?
ಅಕ್ಕ ಮಹಾದೇವಿ.
ಚೀನಾದಲ್ಲೇ ಅತಿ ಉದ್ದವಾದ ಗೋಡೆ ಯಾವುದು?
ಚೀನಾದ ಮಹಾಗೋಡೆ.
ಸೂರ್ಯನ ತಾಪಮಾನ ಎಷ್ಟು?
ಐದು ಸಾವಿರದ ಐದುನೂರು ಡಿಗ್ರಿ ಸೆಲ್ಸಿಯಸ್.
ಅತಿ ಹೆಚ್ಚು ಆಮ್ಲಜನಕ ನೀಡುವ ಮರ ಯಾವುದು?
ಅರಳಿ ಮರ. ಎಲ್ಲರಿಗೂ ಧನ್ಯವಾದಗಳು.